ಬೀಜ ಎಷ್ಟು ಚಿಕ್ಕದಿರ್ತದಂದ್ರ ಅದನ್ನ ಒಡಿಲಿಕ್ಕೂ ಸಾಧ್ಯ ಆಗಂಗಿಲ್ಲ, ಬಹಳ ಪ್ರಯಾಸ ಪಟ್ಟು ಒಡಿಬೇಕಾಗ್ತದೆ. ಆದ್ರೂ ಕೂಡ ಉದ್ದಾಲಕರು ಹೇಳಿದ್ದಾರೆ ಅಂತ ಹೇಳಿ ಆ ಬೀಜವನ್ನು ಕೂಡ ಪ್ರಯತ್ನ ಪಟ್ಟು ಎರಡು ಭಾಗ ಮಾಡಿದ. ಅದರೊಳಗೆ ಏನದ ಅಂತ ಕೇಳಿದ. ಅವಾಗ ಶ್ವೇತಕೇತು ಅಂತಾನೆ, ಇದರಲ್ಲಿ ಏನೂ ಇಲ್ಲ, ಅದರಲ್ಲಿ ಏನೂ ಇಲ್ಲ. ಆ ಉದ್ದಾಲಕರಂತಾರ, ಶ್ವೇತಕೇತು, ಇಷ್ಟು ವಿಶಾಲವಾದ ವೃಕ್ಷಕ್ಕೆ ಆ ಬೀಜ ಕಾರಣ. ಆ ಬೀಜಕ್ಕೆ ಒಡೆದಾಗ ಏನೂ ಇಲ್ಲ ಅಂತ ಯಾವುದಕ್ಕೆ ನೀನು ಹೇಳ್ತೀಯೋ ಆ ಏನೂ ಇಲ್ಲದೆ ಇರೋದೇ ಈ ವಿಶಾಲವಾದ ವೃಕ್ಷಕ್ಕೆ ಕಾರಣವಾಗಿದೆ. ಆ ಏನೂ ಇಲ್ಲದೆ ಇರುವ, ಆದರೆ ಎಲ್ಲದಕ್ಕೂ ಕಾರಣವಾಗಿರುವ ಅದುವೇ ನೀನಿದೆಯಾ ಅಂತ ಉದ್ದಾಲಕರು ಉಪದೇಶ ಮಾಡ್ತಾರೆ. ತತ್ವಮಸಿ ಶ್ವೇತಕೇತೋ, ತತ್ವಮಸಿ ಶ್ವೇತಕೇತೋ. ಹಿಂಗ ಒಂದಲ್ಲ ಎಂಟು ಉದಾಹರಣೆಗಳನ್ನ ಕೊಟ್ಟು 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 ತತ್ವಮಸಿ ಶ್ವೇತಕೇತು, ತತ್ವಮಸಿ ಶ್ವೇತಕೇತು ಅಂತ ಉದ್ದಾಲಕರು ಶ್ವೇತಕೇತುವಿಗೆ ಆತ್ಮತತ್ವದ ಉಪದೇಶವನ್ನ ಮಾಡ್ತಾರೆ. ಅದು ಆತ್ಮ. ಆತ್ಮ ಅಂದ್ರೆ ಒಂದು ಬೆಳಕು, ಹೊರಗಿನ ಬೆಳಕಲ್ಲ, ಒಳಗಿನ ಬೆಳಕು. ಅದು ಏನೂ ಅಲ್ಲ, ಬರೇ ಬೆಳಕು. ಪಣತೆ ಅದಕ್ಕೊಂದು ಜಾತಿ ಇದೆ, ಒಂದು ಆಕಾರ ಇದೆ, ಒಂದು ಬಣ್ಣ ಇದೆ. ಎಣ್ಣೆ ಅದಕ್ಕೂ ಆಕಾರ ಇದೆ, ಜಾತಿ ಇದೆ. ಇದು ಔಡ್ಲ ಎಣ್ಣೆ, ಇದು ಗಾಣದ ಎಣ್ಣೆ, ಇದು ಶೇಂಗಾದ ಎಣ್ಣೆ ಎಲ್ಲ ಇದೆ. ಬತ್ತಿ ಅದಕ್ಕೂ ಎಲ್ಲ ಇದೆ. ಬೆಳಕಿಗೆ ಏನೂ ಇಲ್ಲ, ಏನೂ ಇಲ್ಲ. ಆತ್ಮ ಅನ್ನೋದು ಬೆಳಕು. ನಮ್ಮ ಸ್ಥೂಲವಾದ ಈ ಕಣ್ಣುಗಳಿಂದಲೂ ನೋಡಲಿಕ್ಕಾಗದ ಬೆಳಕು. ಕಣ್ಣುಗಳಿಂದ ಆಚೆ ನಾವು ನೋಡ್ಲಿಕ್ಕೆ ಕಲಿತಾಗ ಮಾತ್ರ ಗೋಚರಿಸುವಂತಹ ಬೆಳಕು. ಆ ಬೆಳಕೇ ನೀನಿದ್ದೀಯಾ ಅಂತ ಉದ್ದಾಲಕರು ಶ್ವೇತಕೇತುವಿಗೆ ಉಪದೇಶವನ್ನು ಮಾಡ್ತಾರೆ. ಆತ್ಮ ಅಂದ್ರೆ ಏನು?
ಆತ್ಮ ಅಂದ್ರೆ ಏನು? ಯಚ್ಚಾಪ್ನೋತಿ ಯದಾದತ್ತೆ ಯಚ್ಚಾಪ್ತಿ ವಿಷಯಾಯಸ್ಯ ಯಚ್ಚಾಪ್ತಿ ವಿಷಯಾಯಸ್ಯ ಅಸ್ತಿ ಸಂತತೋ ಭಾವಃ ತಸ್ಮಾದಾತ್ಮೇತಿ ಗೀಯತೆ, ತಸ್ಮಾದಾತ್ಮೇತಿ ಗೀಯತೆ. ಯಾವುದು ತೆಗೆದುಕೊಳ್ಳುತ್ತದೆಯೋ, ಯಾವುದು ಕೊಡುತ್ತದೆಯೋ, ಯಾವುದು ಯಾವಾಗಲೂ ಇರುತ್ತದೆಯೋ ಅದುವೇ ಆತ್ಮ. ಕೈ ಕೊಡ್ತದ, ಕೈ ತಗೊಳ್ತದ, ಕಣ್ಣು ನೋಡ್ತದ, ಕಿವಿ ಕೇಳ್ತದ ಅಂತ ನಾವು ತಿಳ್ಕೊಂಡಿವಿ. ಆದರೆ ವಸ್ತುತಃ ಇವರೆಲ್ಲರ ಹಿಂದೆ, ಇವೆಲ್ಲವುಗಳ ಹಿಂದೆ ಕಿವಿಯ ಕಿವಿಯಾಗಿ, ಕಣ್ಣಿನ ಕಣ್ಣಾಗಿ, ಕೈಗಳ ಕೈಗಾಗಿ ಇರುವಂತಹ ಅವ್ಯಕ್ತವಾದ ಶಕ್ತಿ ಒಂದು ಒಳಗಿದೆ. ಅದು ಇರು ತನಕ ಕೈ ತಗೊಳ್ತದ, ಕಣ್ಣು ನೋಡ್ತದ, ಕಿವಿ ಕೇಳ್ತದ. ಅದು ಹೀಗೆ ಸರಿದು ಬಿಡ್ತು ಅಂದ್ರ ಕಿವಿ ಇದ್ದಂಗ ಇರ್ತದ, ಕೇಳಂಗಿಲ್ಲ. ಕಣ್ಣು ಇದ್ದಂಗ ಇರ್ತಾವ, ನೋಡಂಗಿಲ್ಲ. ಕೈನೂ ಅಲ್ಲ ಇರ್ತಾವ, ತಗೊಳಂಗಿಲ್ಲ, ಕೊಡಂಗೂ ಇಲ್ಲ, ಕೊಡಂಗೂ ಇಲ್ಲ. ಮತ್ತೆ ತಗೊಳ್ಳೋದು ಕೊಡೋದು ಯಾವುದು? ಅದು ಐತಂತಾನೆ ಎಲ್ಲ ಇರೋದು. ಒಂದು ಶಕ್ತಿ, ಅದ್ಭುತವಾಗಿರುವಂತ ಶಕ್ತಿ. ನಿಮ್ ಲೈಟು ಇಲ್ಲೇ ಇರ್ತಾವ, ಫ್ಯಾನು ಇಲ್ಲೇ ಇರ್ತಾವ, ಎಸಿನೂ ಇಲ್ಲೇ ಇರ್ತಾವ. ನಿಮಗೆ ತಂಪು ಕೊಡೋದು ಎಸಿ, ಬೆಳಕು ಕೊಡೋದು ಈ ಬಲ್ಬ್, ಗಾಳಿ ಬೀಸೋದು ಫ್ಯಾನ್. ಇವು ಜಸ್ಟ್ ಇನ್ಸ್ಟ್ರೂಮೆಂಟ್, ಇವು ಇನ್ಸ್ಟ್ರೂಮೆಂಟು. ಆದ್ರೆ ಅವುಗಳ ಒಳಹೊಕ್ಕು ನಿಮಗೆ ಬೇಕಾಗಿರುವಂತ ತಂಪನ್ನ, ಗಾಳಿಯನ್ನ, ಬೆಳಕನ್ನ ಕೊಡೋದು ಯಾವುದು? ವಿದ್ಯುತ್ ಶಕ್ತಿ. ಅಂಥದ್ದೇ ಒಂದು ಶಕ್ತಿ ನಮ್ಮೊಳಗೂ ಇದೆ. ಅದನ್ನೇ ನಾವು ಆತ್ಮ ಅಂತ ಕರಿತೀವಿ. ಅದನ್ನೇ ನಾವು ಆತ್ಮ ಅಂತ ಕರಿತೀವಿ. ಈ ಆತ್ಮತತ್ವವನ್ನ ಈ ಎಲ್ಲ ಆಯಾಮಗಳ ಮೂಲಕ ಅವನ ಸ್ವರೂಪ, ಅದರ ಲಕ್ಷಣ, ಅದರ ಆಳ, ಅದರ ಅಗಲ, ಇವೆಲ್ಲವುಗಳನ್ನು ಆಮೂಲವಾಗ್ರವಾಗಿ ಗುರುವಾದವನು ಬಲ್ಲವನಾಗಿರಬೇಕು. ಆತ್ಮತತ್ವ ವಿಚಾರಜ್ಞಂ, ಆತ್ಮತತ್ವ ವಿಚಾರಜ್ಞ. ಈ ಆತ್ಮತತ್ವವನ್ನ ಸರಿಯಾಗಿ ತಿಳಿದುಕೊಳ್ಬೇಕಾಗಿತ್ತು ಅಂದ್ರೆ ಒಂದು ದೊಡ್ಡ ಅವರೋಧ, ಒಂದು ದೊಡ್ಡ ಅಡಚಣೆ, ಒಂದು ದೊಡ್ಡ ಸಮಸ್ಯೆ ನಮ್ಮ ಮುಂದೆ ಇದೆ. ಎಲ್ಲಿವರೆಗೆ ಅದನ್ನು ನಾವು ಸರಿಸೋದಿಲ್ವೋ ಅಲ್ಲಿವರೆಗೆ ಮುಂದೆ ಹೋಗ್ಲಿಕ್ಕಾಗಂಗಿಲ್ಲ. ಬಹುದೊಡ್ಡ ಪ್ರತಿರೋಧ.
ಅದನ್ನು ಸರಿಸಿದಾಗಲೇ ನಾವು ಮುಂದೆ ಹೋಗ್ಲಿಕ್ಕೆ ಸಾಧ್ಯ, ಅದನ್ನು ತಿಳ್ಕೊಳ್ಳಿಕ್ಕೆ ಸಾಧ್ಯ. ಅದು ಸಹಿತ ಗುರುವಾದವನಲ್ಲಿ ಇರಬೇಕು, ಗುರುವಾದವನಲ್ಲಿ ಇರಬೇಕು. ಏನದು? ಏನ್ ಸರಿಸಿದಾಗ ನಾವು ಅದನ್ನು ತಿಳ್ಕೊಳ್ಳಿಕ್ಕೆ ಸಾಧ್ಯ? ಅದನ್ನ ಇವತ್ತಿಲ್ಲ, ನಾಳೆ. ಸಮಯ ಆಗಿದೆ. ನಾಳೆ ಗುರು ಪೌರ್ಣಿಮೆ. ಗುರು ಪೌರ್ಣಿಮೆಗೆ ಸಂಬಂಧಿಸಿದ ಕಾರ್ಯಕ್ರಮದ ಮಾಹಿತಿಯನ್ನ ಶ್ರೀಗಳವರು ಸಂಘಟಕರು ನಿಮಗೆಲ್ಲ ನೀಡಿದ್ದಾರೆ. ಅದಕ್ಕನುಗುಣವಾಗಿ ನಾಳೆ ಸ್ವಲ್ಪ ಸಮಯ ಆದರೂ ಆಗಬಹುದು. ಆದಷ್ಟು ಬೇಗ ಮುಗಿಸ್ಲಿಕ್ಕೇನೆ ಪ್ರಯತ್ನ ಮಾಡ್ತಾರೆ. ಆದರೆ ನೀವು ಗುರು ಪೌರ್ಣಿಮೆ ದಿನ ಗುರುಗಳನ್ನ ದೃಷ್ಟಿಯೊಳಗೆ ಇಟ್ಕೊಂಡು ಬರ್ರಿ, ಗಡಿಯಾರ ದೃಷ್ಟಿಯೊಳಗೆ ಇಟ್ಕೊಂಡು ಬರಬೇಡ್ರಿ. ಮನೆ, ಪರಿವಾರ, ವ್ಯವಹಾರ, ಉದ್ಯೋಗ ವರ್ಷವಿಡೀ ಇರ್ತಾವ. ಒಂದು ದಿನ ಗುರುಗಳಿಗಾಗಿ ಮೀಸಲಾಗಿಟ್ಕೊಂಡು ಸಂಘಟನೆಯವರು ತಿಳಿಸಿದಂತೆ ಬರಬೇಕು ಅಂತ ಸೂಚನೆಯನ್ನು ಕೊಟ್ಟು ಸಮಾರಂಭದಲ್ಲಿ ಸಮ್ಮಿಳಿತರಾದ ಸರ್ವರಿಗೂ ಸನ್ಮಂಗಲವನ್ನು ಹಾರೈಸಿ aashirvachanam ನ್ನು ಪೂರ್ಣಗೊಳಿಸ್ತಾ ಇದ್ದೇವೆ. ಓಂ ಶಾಂತಿ ಶಾಂತಿ ಶಾಂತಿ.